ಬನ್ನಿರಿ ಈ ಕಡೆಗೆ, ಬನ್ನಿ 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 ಬನ್ನಿರಿ
ಆಯ್ತು.
ಇದು ಗುರುಮಠದಲ್ಲಿ ಪ್ರತಿಭಾ ಕಾರಂಜಿಗೂ ಹೀಗೆ ಮಾಡೋದಾಗಿತ್ತು.
ಬನ್ನಿರಿ.
ಆ ಹೆಣ್ಣು ಎಲ್ಲಿ ಹೋದ್ಲು ಹೋದ್ಲು ಅಂತ ಹುಡ್ಕೊಂಡು ಅವಳು ಹಿಂದೆ ಬಂದದ್ದೌದು. ಅವಳು ಇದೇ ಮನೆ ಒಳಗೆ ಹೋದದ್ದೌದು. ನೋಡುವ ಮನೇಲಿ ಯಾರಿದ್ದಾರೆ ಏನು ಅಂತ ಕೇಳುವ. ಓಯ್,
ಓಯ್,
ಪ್ರತಿಕ್ರಿಯೆ ಉಂಟು, ತೊಂದರೆ ಇಲ್ಲ. ಯಾರಿದ್ದೀರಿ ಮನೇಲಿ?
ನಾವುಂಟು ನಾವುಂಟು
ಕಟ್ಟಾಕಿದ್ದೀರಾ? ಮತ್ ಮತ್ ನಾಯಿ ಉಂಟು.
ಹತ್ತಿದ್ದೀರಿ. ನಾಯಲ್ವಾ, ನಾನಿದ್ದೇನೆ ಅಂತ ಹೇಳಿದ್ದು.
ಹಾ
ನಾವು ನಾವುಂಟು.
ಆ ಹಾಗಾಗಿ ನಾವು ಸರಿ, ನೀವಿದ್ಮೇಲೆ ಮತ್ತೆ ಅದೇ ಯಾಕೆ? ಹೌದಾ? ಓ ಆಗ್ಲಿ.
ನಾವು ನಮ್ಮ ಮನೇಲಿ ನಾಯಿ ಸಾಕುವುದಿಲ್ಲ. ಯಾಕೆ ನಾಯಿ ಬೇಕು?
ನೀನು ಯಾಕೆ ಯಾರಾದ್ರೂ?
ಯಾಕೆ ಹೇಳು? ನಾಯಿ ಕಾಯ್ಲಿಕ್ಕೆ ಬೇಕು.
ಹೌದು,
ನಮ್ಮನೆ ಕಾಯೋದು ಯಾರು ಬೇಡ ಬೇಡ, ಎಲ್ಲ ನಿಮ್ಮಂತ ಹುಡುಗರ ಮಕ್ಕಳೇ ನಮ್ಮ ಮನೆ ಸುತ್ತ ಬರ್ತಾ ಇರ್ತಾರೆ.
ಯಾಕೆ?
ಹಾ, ಅವ ಒಳಗೆ ಹೋದವ ಎಷ್ಟೊತ್ತಿ ಹೊರಗೆ ಬರ್ತಾನೆ, ನಾನು ಎಷ್ಟೊತ್ತಿ ಹೋಗ್ಲಿ ಅಂತ ಸುತ್ತ ಆಗ್ತಾ ಇರ್ತಾರೆ. ಹಾಗಾಗಿ ಈ ಹುಡುಗರ ಮಕ್ಕಳೇ ನಮ್ಮ ಮನೆ ಕಾಯುವುದಕ್ಕಾಗಿ ನಮ್ಮ ಮನೆ ಮತ್ತೆ ನಾಯಿ ಬೇಕಾಗುವುದಿಲ್ಲ.
ಆಗ್ಲಿ, ಒಳ್ಳೆ ಒಳ್ಳೆ ಒಂದು ಯೋಚನೆ ಇದು.
ಅದೇ ಅದೇ,
ನಿಜವಾಗ್ಲೂ ಎಲ್ಲರೂ ಊರಲ್ಲಿ ಆಚರಿಸ್ಬಿಟ್ರೆ ಇದನ್ನ ಯಾರ ಮನೆಗೂ ನಾಯಿ ಅಗತ್ಯ ಬರುವುದಿಲ್ಲ ನೋಡಿ.
ಹಾ, ಅಗತ್ಯ ಬರೋದಿಲ್ಲ.
ನೀವು ನಿಜವಾಗ್ಲೂ ಆದರ್ಶ ಮಹಿಳೆ, ನೀವು ಆದರ್ಶ ಮಹಿಳೆ.
ಅದು ನಿಮ್ಮ ಮನೆ ನಿಮ್ ನಿಮ್ಮ ಮನೆಯಲ್ಲೂ ಅದೇ ಕೆಲಸ ಮಾಡೋದು.
ಅದೇ ಅದೇ.
ಹಾ,
ನಾವು ದೇವಿ ದೇವಿ ಅಂತ ಇಲ್ಲಿ ಚೌಡಿ ಎಲ್ಲ ಉಂಟು ಅಂತ ಇಲ್ಲಿ ಬಂದ ಮೇಲೆ ಗೊತ್ತಾಯ್ತು.
ಯಾರ ಎಂತ ದೇವಿ ದೇವಿ ಎಲ್ಲ ಹೇಳ್ತಾರೆ.
ಅದೇ ಹೀಗೆ ದೇವಿಯನ್ನು ನೆನ್ಪು ಮಾಡ್ಕೊಂಡೆ ಅಂತ.
ನೀನು ದೇವಿ ಮಹಾತ್ಮೆಯಲ್ಲಿ ವೇಷ ಮಾಡೋನಲ್ಲ ನೀನು, ಮಹಿಷಾಸುರನ್ ಮಾಡ್ತಿದ್ಯಾ?
ಹೌದೌದೌದೌದು. ಆ ಮಹಿಷಾಸುರ ಮಾಡುದಿಲ್ಲ, ಅಲ್ಲಿ ಬ್ರಾಹ್ಮಣರು ಹೆಂಡತಿ ಮಾಡ್ಕೊಂಡು ಹೋಗ್ತಿದ್ದೆ ನಾನು.
ಹೌದು,
ಹೌದು, ಅಲ್ಲಿ ಎತ್ತುವೇನ ಅದೆಲ್ಲ ನಂದೇ.
ಇದೆಲ್ಲ ಎತ್ತು ಬೇಡ.
ಇಲ್ಲ ಇಲ್ಲ, ಎಷ್ಟು ಹೇಳಿದ್ರು ಕೇಳಲಿಲ್ಲ ಅವ್ರು, ಅದನ್ನ ಬಿಡ್ಲೇ ಇಲ್ಲ.
ಹ್ಮ್,
ಅಯ್ಯ, ನಾನು ಇಲ್ಲಿಗೆ ಬಂದೆ. ಇದು ನಿಮ್ದೇ ಮನೆಯ?
ನಮ್ದೇ ಮನೆ, ನಮ್ದೇ ಮನೆಯ ಮನೆ ಕಟ್ಟಿದ್ದು ಕೆಲಸದವ.
ಮನೆ ಕಟ್ಟಿದ್ದು ಅದೇ ನೋಡಿದೆ, ಮತ್ತೆ ನೀವೇ ಕಟ್ಟಿದ್ರೆ ನೋಡಿಲ್ಲ, ಕಲ್ಲು ಕಟ್ಟುವನೇ ಕಟ್ಟಿದ್ದೆ
ಹಾ ಹೌದು, ಕಲ್ ಕಟ್ಟುವ ಆಚಾರಿ ಎಲ್ಲ ಸೇರಿ ಕಟ್ಟಿದ್ದು
ಇಲ್ಲಿ ಬಹಳ ಜನ ಸೇರಿ
ಈ ಮನೆ. ಹೌದು, ಇದರಲ್ಲಿ ಬಹಳ ಜನರ ಕೊಡುಗೆ ಉಂಟು.
ಗೊತ್ತಾಯ್ತು. ಮನೆಗೆ ಒಂದೊಂದು ಒಂದೊಂದು ರೀತಿ ಉಂಟಾ, ಹಾಗಾಗಿ ಬಹಳ ಜನರ ಕೊಡುಗೆ ಉಂಟು.
ಹಾ, ಕೊಡಿ ಕೊಡುಗೆ ಉಂಟು.
ಆಗ್ಲಿ,
ಮಾಡೊಬ್ಬರದ್ದು, ಗೋಡೆ ಒಬ್ರದ್ದು, ನೆಲಗ ನೆಲಗಟ್ಟೆ ಒಬ್ಬರದ್ದು,
ಹೌದು ಸರಿ. ಜಾಗ ಜಾಗ ಯಾರು ನಿಮ್ದೆಯ?
ಜಾಗನೂ ಒಬ್ರು ಕೊಟ್ಟದ್ದೆ.
ಕೊಟ್ಟದ್ದೇ, ಈಗ ನಿಮ್ಮದೇ ಆಗ್ಲಿ ಅಂತೂ
ಅವನ ಹತ್ರ ಕೆಲವು ಜಾಗ ಇತ್ತು, ನಮ್ಮ ಮನೆಗೆ ಬಂದ ಕೊನೆಗೆ ಇದೊಂದು ಉಳಿದಿತ್ತು.
ಅದನ್ನು ನಿಮ್ಗೆ ಕೊಟ್ಟ ಪಾಪ.
ನಾನು ಕೊಟ್ಟ ಹೋದ.
ಅವನು ಕೊನೆ ಆಸೆ ಈಡೇರಿಸ್ಕೊಟ್ಟ, ತುಂಬಾ ಸಂತೋಷ.
ಆಯ್ತು. ಹಾ,
ನಾನು ಇಲ್ಲೇ ನಿಮ್ಮನ್ನೇ ನೋಡ್ಬೇಕು, ನಿಮ್ಮನೆಗೆ ಬರ್ಬೇಕು ಅಂತಲೇ ಬಂದವ.
ಹೌದಾ?
ಹೌದೌದೌದು.
ಓ ಸರಿ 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 ಸರಿ. ಆ ಇರ್ಲಿ. ಆ ಇದು ಯಾರು ಏನು ಅಂತ ಪರಿಚಯ ಆಗ್ಲಿಲ್ಲಲ್ಲ. ಏನ್ ಕೆಲಸ ಇತ್ತು ಇಲ್ಲಿ ನಿಮ್ಗೆ? ಯಾವ ಕಾರಣಕ್ಕೆ ಬಂದೆ ಅಂತ ಗೊತ್ತಾಗ್ಲಿಲ್ಲ.
ನಾನೇ
ಲಾಲಿಸಿಗೆಳತಿ ಆದಿತ್ಯಪುರದ ಆ ಲಾಲಿಸಿಗೆಳತಿ ಆದಿತ್ಯಪುರದ ಭೂಪಾಲ ವಿಕ್ರಮರಾಯನ, ಭೂಪಾಲ ಭೂಪಾಲ ವಿಕ್ರಮ ಭೂಪಾಲ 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 ವಿಕ್ರಮ ರಾಯನ. ಬಾಲ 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 ಬಾಲ
ಎಲ್ಲುಂಟ ಬಾಲ?
ಅದಲ್ಲ.
ಬಾಲ ಪ್ರದೀಪನಿಗಾಪ್ತ
ಹಾಗ ಬಾಲ ಉಂಟು ಬಾಲ ಉಂಟು ಹೇಳ್ಬೇಡ, ಬಾಲ ಕತ್ತರಿಸುವವರೆಲ್ಲ ಇದ್ದಾರೆ.
ಬಾಲ ಪ್ರದೀಪನಿಗಾಪ್ತನ ವಿಜಯ,
ಹೌದು.
ಬಾಲ ಪ್ರದೀಪನಿ ಆಪ್ತನ ವಿಜಯನು, ಊಳಿಗಾರು ಗೋವೆನು ವಿಜಯನು ಊಳಿಗಾಗರು ಗೋವೆನು. ಆಲಿಸಿಗೆಳತಿ ಆದಿತ್ಯಪುರ ಭೂಪಾಲ ವಿಕ್ರಮ ರಾಯನು.
ಓ ಅಜ್ಜಿ,
ಮೂಸಡಿ ಮೇಲೆ ಬಾಲ. ಇವತ್ತವರೆಗೆ ಒಬ್ಬರು ನನ್ನ ಅಜ್ಜಿ ಅಂತ ಕರೆದವರಿಲ್ಲ.
ಹಾ ಬಹುಶಃ
ಏನಷ್ಟು ಪ್ರಾಯ ಆಗಿ ಹೋಯ್ತ ನನಗೆ.
ಯಾಕೆ ನಿಮ್ಮ ಅಜ್ಜಿ ಕಳಿಲ್ಲ ಅಂತ ನಂಗೆ ಗೊತ್ತಾಯ್ತು.
ಯಾಕೆ ಹೇಳು?
ನಿಮ್ಮ ವಯಸ್ಸಿನವರೇ ಬಂದಿದ್ರೇನೆ ಎಲ್ಲ. ಇಲ್ಲ ಮತ್ತೆ
ಅದಲ್ವಾ, ನನಗಿನ್ನು ಹೆಚ್ಚಿಗೆ ವಯಸ್ಸಾಗಲಿಲ್ಲ.
ಆಗ್ಲಿಲ್ವಾ?
ಇಪ್ಪತ್ನಾಲ್ಕು ಕಳೆದು ಮೊನ್ನೆ ಒಂದು ಇಪ್ಪತ್ತೈದಕ್ಕೆ ಏನೋ ಬಿತ್ತೇನಪ್ಪ.
ಇಪ್ಪತ್ತೈದಕ್ಕೆ ನಂಗೆ ಗೊತ್ತಾಯ್ತು, ಹೆಚ್ಚಿನವರೆಲ್ಲ ಅದನ್ನೇ ಹೇಳುದು.
ಹಾ
ಆ ಲೆಕ್ಕದಲ್ಲಿ ಎಂತಾರು ಉಂಟ ಮತ್ತೆ?
ಹಾ ಉಂಟು.
ಅಂತ ಇಪ್ಪತ್ತು
ಬೆಳ್ಳಿ ಹಬ್ಬ ಆಚರಣೆ ಉಂಟು.
ಸುಮ್ಮನಿರಿ. ಯಾವ ಇಪ್ಪತ್ತೈದು? ಎಷ್ಟು ಇಪ್ಪತ್ತೈದು ಆಯ್ತು?
ನಿನಗೆ ಯಾಕ ನನ್ನ ವಯಸ್ಸು ನಿನಗೆ ಯಾಕ?
ಬೇಡ, ನಂಗೆ ವಯಸ್ಸು ಬೇಡ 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 ಬೇಡ.
ಹಾ
ಅಜ್ಜಿ ಅಜ್ಜಿ ಅಂದ್ರೆ ಬೇಸರ ಆಗ್ತದ? ಓ ಹಾ,
ವಾಸಂತಿ. ಆಸಂತಿ
ಅದರಲ್ಲೂ ನೀನೇನು ದೊಡ್ಡ ಸಂಗತಿ.
ಆಸಂತಿ ಅಲ್ವೋ, ವಾಸಂತಿ.
ಮತ್ತಿದು ಇದು ಹೌದು, ವಾರಕ್ಕೊಂದು ದಿನ ಆಗುವುದೇ ವಾರಕ್ಕೊಂದು ದಿನ ಆಗುವ ಸಂತೆಯೇ ವಾಸಂತಿ.
ತಲೆ ನಿಂದು.
ವಾ- ವಾಸಂತಿ ಆ-
ಅಲ್ಲಿ ನೀನು ಅಷ್ಟು ಸಂತೆ ಸಂತೆ ಹೇಳೋದು ನೋಡಿದ್ರೆ ಸಂತೆ ಬದಿಯಲ್ಲೆಲ್ಲ ಪಾಲ್ ಮಾಡಿಟ್ಟು ಮಾರಾಟ ಮಾಡುವಂತ ಕಂಡ ಕಾಣಿಸ್ತೀಯ.
ಏ, ಹೌದು, ಯಾರು ತಗೊಂಡು ಹೋಗುದಿಲ್ಲ ಇಷ್ಟು ಅಂತ.
ಪಾಲಿಗಿಷ್ಟು ಪಾಲಿಗಿಷ್ಟು ಅಂತ.
ನಾನೇನು ಸಾಮಾನ್ಯದವಲ್ಲ.
ಹಾ, ಅವ್ರು ಸಾಯ್ ಸಾಯ್ಲಿ ಬಿಡು.
ನಿಮ್ಗೆ ಅಜ್ಜಿ ಹೇಳಿದಕ್ಕೆ ಬೇಸರ ಆಗೋಯ್ತಲ್ಲ. ಬೇಡ, ಅಜ್ಜಿ ಹೇಳಿದ್ರು ವಾಸಂತಿ, ಅದು ಹಿರಿಯವರಲ್ಲ, ನಾ ಹೆಸರು ಹೇಳ್ಬೋದು ಅಂತ.
ವಾಸಂತಿ ಹೇಳು, ಏನ್ ತೊಂದ್ರೆ?
ವಾ- ವಾ-
ಪ್ರೀತಿಯಿಂದ ವಾಸಂತಿ ಹೇಳು.
ವಾ ವಾಸ
ವಾಸ ಪ್ರೀತಿಯಿಂದ ವಾಸಂತಿ ಅಂತ ಕರಿ. ನಾನು ಓ ಅಂತ ಹೇಳ್ತೇನೆ. ಹಾ,
ಆಗ್ಲಿ. ಅಯ್ಯೋ ವಾಸಂತಿ
ನಾಚಿಕೆ ಮಾಡ್ಕೊಳ್ಬೇಡವಾ,
ಇಲ್ಲಪ್ಪ, ಅಂತೆಲ್ಲ ಸ್ವಲ್ಪ ಸ್ವಲ್ಪ ಇತ್ತು, ಅದು ಹೋದಾಗಾಯ್ತಪ್ಪ ಈಗ.
ಯಾರ್ ನಾಚಿಕೆ ಏನಪ್ಪ? ಇರ್ಲಿ ಬಿಡ, ಇನ್ನೊಂದು ಮೂರ್ನಾಲ್ಕು ಸಲ ಬಾ, ಎಲ್ಲ ನಾಚಿಕೆಲ್ಲ ಹೋಗ್ತದೆ.
ನಂಗೆ ಒಂದೇ ದಿನಕ್ಕೆ ಹೋದಂಗಾಯ್ತು. ಇರ್ಲಿ
ಮೈ ಮುಟ್ಟಿದ್ರೆ ಒಂದು ರೀತಿ ಆಗ್ತದೆ, ಮೊದಲು ಮೊದಲು ಹಾಗೆ ಆಗ್ತದೆ.
ಇರ್ಲಿ, ತೊಂದ್ರೆ ಇಲ್ಲ.
ಇರ್ಲಿ ಬಿಡು, ಇರ್ಲಿ ಬಿಡ, ಬಾ ಹತ್ರ ಬಂದು ಮಾತಾಡ, ಅಡ್ಡಿಲ್ಲ. ಹೇಳ,
ಹಾ, ನಾನೇನು ಸಾಮಾನ್ಯನವಲ್ಲ.
ಯಾರು ಅಂತ ಗೊತ್ತಾಗ್ಲಿಲ್ಲ.
ನಿಮಗೆ ಗೊತ್ತುಂಟ ಉದಯಪುರ?
ನಮ್ದೇ.
ಅದು ಯಾವಾಗ ತಗೊಂಡ್ರಿ? ಮತ್ತೆ ಯಾರೋ ಬಂದವರು ಕೊಟ್ಟದ್ದೆಯಾ?
ಮೊದ್ಲಿಂದಲೂ ನಾನು ಇಲ್ಲೇ ಇದ್ದವಳ, ಹಾಗಾಗಿ ಅದು ನಮ್ದೇ. ಅದು ನಾವಿಲ್ಲಿದ್ದೆ ನಮ್ಮ ನಮ್ಮ ದೇಶ, ನಮ್ಮ ರಾಜ್ಯ, ಅಭಿಮಾನ ಇರುವುದಿಲ್ವನ?
ಓ, ನೀವು ಇದ್ದದ್ದಕ್ಕಾಗಿ ನಿಮ್ಮದು. ಅಯ್ಯೋ ಅಭಿಮಾನದಲ್ಲಿ ಆ, ನಮ್ಮ ಕೆಲವು ಮಹಾರಾಜರು ಹೆದರ್ಕೊಂಡು ಆ ಶಾಸನ ಮಾಡಿದ್ದಾರೆ.
ಉದಯಪುರ ನಮ್ದೇ ಅದು. ಹಾ,
ಬಹಳ ವರ್ಷ ಅವರು ಅಲ್ಲೇ ಉಳಿದ್ರು ಅಂತಾದ್ರೆ ಅದು ಅವ್ರದ್ದೇ ಆಗೋಗ್ತದೆ ಅಂತ.
ಹೇ ಹೌದು, ಉದಯಪುರದಲ್ಲಿ
ಓ, ನಿಮ್ಮದೇ ಆ, ಅಭಿಮಾನದಿಂದ ಹೇಳು. ಆ, ಉದಯಪುರದ ಯುವರಾಜ ಗೊತ್ತುಂಟ ನಿಮಗೆ?
ಹೌದು.
ಮತ್ತೆ
ಹಾ, ಅಯ್ಯಯ್ಯೋ, ಬನ್ನಿ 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 ಬನ್ನಿ.
ಆ,
ಬನ್ನಿರಿ ಕಡೆಗೆ ಆ ಸುಖವನ್ನೆತ್ತಿಗೆ ನಿಮಗೆ. ಬನ್ನಿರಿ ಕಡೆಗೆ, ಬನ್ನಿ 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 ಬನ್ನಿರಿ
ಎಂತಾಯ್ತು?
ಇದು ಗುರುಮಠದಲ್ಲಿ ಪ್ರತಿಭಾ ಕಾರಂಜಿಗೂ ಹೀಗೆ ಮಾಡೋದಾಗಿತ್ತು.
ಬನ್ನಿರಿ ಕಡೆಗೆ, ಬನ್ನಿ ಬನ್ನಿ ಬನ್ನಿರಿ ಕಡೆಗೆ, ಬನ್ನಿರಿ ಕಡೆ,
ಮತ್ತೆ ಆ ಕಡೆ ತೋರಿಸದಲ್ಲ, ಈ ಕಡೆ ಹೇಳ್ಕೊಂಡು ಆ ಕಡೆ ತೋರಿಸ್ತಾ ಇದ್ರಲ್ಲ, ಅದು ಹೌದಾ?
ಅದು ಭಂಗಿ. ಆರಂಭದಲ್ಲಿ ನಾನು ನಾಟ್ಯಗಾತಿ ಆಗಿದ್ದೆ, ಹಾಗಾಗಿ.
ಆ, ಆ, ಆ.
ಬನ್ನಿರಿ ಕಡೆಗೆ, ಆಸನವನ್ನಿದ್ದೀಯ ನಿಮಗೆ, ಆಸನವನ್ನಿದ್ದೀಯ ನಿಮಗೆ. ಮುನ್ನ ನೋಡಿದುದೆಲ್ಲ ನೀವಾರೆನ್ನು ಹೊಸೆರನಗೆ, ಮುನ್ನ ನೋಡಿದುದೆಲ್ಲ ನೀವ ಎನ್ನುವುದು ಸಿರನಗೆ, ನೀವ್ಯಾರ್ ಎನ್ನುವುದು ಸಿರನಗೆ, ನೀವ್ಯಾರ್ ಎನ್ನುವುದು ಸಿರನಗೆ.
ಬನ್ನಿ ಬನ್ನಿರಿ ಕಡೆಗೆ, ಆಸನವನ್ನಿತ್ತೆಯೇ ನಿಮಗೆ, ಆಸನವನ್ನಿತ್ತೆಯೇ ನಿಮಗೆ, ಮುನ್ನ ನೋಡಿರುವುದಿಲ್ಲ ನೀವಾರೆನ್ನುವುದು ಸಿರನಗೆ, ಮುನ್ನ ನೋಡಿರುವುದಿಲ್ಲ ನೀವಾರೆನ್ನುವುದು ಸಿರನಗೆ, ನೀವಾರ್ ಎನ್ನುವುದು ಸಿರನಗೆ.
ಈಗ ಇಲ್ಲಿ ಒಂದು ಉಪ್ಪಿನ
ಬನ್ನಿ.
ಅಲ್ಲೇ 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 ಹಾ.
ಮುನ್ನ ನೋಡಿರುವುದಿಲ್ಲ ನೀವಾರೆನ್ನುವುದು ಸಿರನಗೆ, ನೀವ್ಯಾರ್ ಎನ್ನುವುದು ಸಿರನಗೆ. ಬನ್ನಿರಿ ಕಡೆಗೆ, ಆಸನವನ್ನಿತ್ತೆಯೇ ನಿಮಗೆ, ಬನ್ನಿ.
ನನಗೊಂದ್ಸರಿ ನಾ ಗೊಂಬೆ ಆಟ ಎಲ್ಲ ನೋಡಿದ್ದೆ, ಒಂದ್ಸರಿ ನೆನಪಾಗೋಯ್ತು ನಂಗೆ ಅದೇ.
ಅದು ನಾನೇ ಅವರಿಗೆಲ್ಲ ಕಲಿಸಿಕೊಟ್ಟಿದ್ದು.
ಹೌದಾ, ನಂಗೆ ಗೊತ್ತಾಯ್ತು ನೋಡಿ ಎಷ್ಟು ಜನ ನಿಮ್ಮ ನೋಡಿ ಹಾಗೆಲ್ಲ ಮಾಡ್ತಾ ಇದ್ದಾರೆ ಅಂತ.
ಹಾ, ನನ್ನ ನಾಟ್ಯ ನೋಡಿ ಪ್ರೇರಣೆಗೊಂಡೇ ಅದೊಂದು ಕಲಾ ಪ್ರಕಾರ ಹುಟ್ಟಿತ್ತು.
ಹೌದೌದು ಹೌದು, ಆಗ್ಲೇ ಆಗ್ಲಿ ಅದ್ರಲ್ಲೇ ಮುಂದುವರಿಬೋದಿತ್ತು.
ಓ ಯಾರು ಅಲ್ಲ, ಅಂದ್ರೆ ನನ್ನ ನಾಟ್ಯ ನೋಡಿ ಒಮ್ಮೆ ಮಾಡಿದ ಹಾಗೆ.
ಪ್ರಕಾರ ಹೌದು, ಭಾಳ ಚಂದ ಭಾಳ ಚಂದ. ಮೊದಲು ಹೇಗೆ ಮೊದಲಿಂದ ಹೇಗಿರ್ಬೋದು ನಿಮ್ಮ ನಾಟ್ಯ ವೈಭವ?
ನೀನು ಈಗ ಬಂದೆ, ಮೊದಲು ಬರಬೇಕಿತ್ತು.
ಹ.
ಅಯ್ಯೋ, ಈಗ ಸ್ವಲ್ಪ ಸೊರಗಿ ಹೋಗಿದ್ದೇನೆ.
ಹ. ಈಗ ಇದು ಹೊರಗಿತ್ತು ಮೊದಲು.
ಮೊದಲು ಸರಿ ಇದ್ದೆ,
ಓ, ಬಾಗಿಲೇ ಬೇಡಿತ್ತೇನೋ.
ಆಗ ಬಾಗು ಬಳಕು ಎಲ್ಲ ಹೇಗಿತ್ತು. ಅಯ್ಯಯ್ಯೋ, ನಾನೊಮ್ಮೆ ಹೀಗೆ ಮಾಡಿದ್ರೆ
ಈ ಕಡೆಯವರೆಲ್ಲ ಆ ಕಡೆ ಹೋಗ್ಬೇಕು.
ಅಲ್ಲಿ ತಾಗ್ತಿತ್ತು.
ಹಾ ಹಾ,
ಹಾಗೆ ಆ ರೀತಿ ಈಗ ಸೊರಗಿ ಸೊರಗಿ ಹೋಗಿದ್ದೇನೆ.
ನಿಮ್ಗೆ ಇದೆಲ್ಲ ಬಾರಿಸೋದಲ್ಲೇ ನಾವಾಗ ಏನು ನೀವು ದೊಡ್ಡ ದೊಡ್ಡದು ಬೇಕಿತ್ತು ನಾಗ ಡೋಳು ನಗಾರಿ ಇಂಥದ್ದೇ.
ಯಾರು? ಹಾ, ಅಯ್ಯೋ, ಹಾ, ಎಲ್ಲ ಅದೆಲ್ಲ ಬಾರಿಸುವವರು ಬಾರಿಸ್ತಿದ್ರು. ಹೌದು ಹೌದು. ಹಾಗಾಗಿ
ಅದೆಲ್ಲ ಬಾರಿಸೋರೆ ಇದು
ಅದನ್ನ ಹೌದು, ಅದನ್ನು ಬಾರಿಸುವವರು ಇದನ್ನು ಬಾರಿಸಿದ್ರು, ಇದನ್ನು ಬಾರಿಸುವವರು ಅದನ್ನು ಬಾರಿಸಿದ್ರು.
ಹಾ ಆಗ್ಲಿ ಅಂದ್ರೆ ಎಲ್ಲ ವರ್ಷಿಡೀ ಉದ್ಯೋಗ ಆಗ್ಬೇಕಲ್ಲ ಅವ್ರಿಗ, ಹಾಗಾಗಿ ಎಲ್ಲದೂ ಬಾರಿಸೋದು ಕಲ್ತ್ರೆ ಒಳ್ಳೇದು ಅಂತ.
ಹಾಗೆ ಹೌದಪ್ಪ, ಹೌದು ಬರ್ತಿದ್ರು. ಹಾಗಾಗಿ ನನ್ನ ನಾಟ್ಯ ಎಷ್ಟು ಕಡೆ ಆದ ನಾಟ್ಯ ವೈಭವ ಅಂದ್ರೆ ನಾಟ್ಯ ವೈಭವ, ಎಲ್ಲಿ ನೋಡಿದ್ರು ನಾಟ್ಯ ವೈಭವ.
ಹಾ ಹೌದಾ? ಈಗ
ಹಾ, ಹಾಗಾಗ್ತಿತ್ತು. ಹೌದು.
ಈಗಲೇ ಕರೀತಾರ?
ಅಯ್ಯೋ, ಈಗ ಕರೀತಾರೆ, ನಾನೇ ಬರುವುದಿಲ್ಲ ಹೇಳೋದು.
ಬೇಕಿದ್ರೆ ಅವರೇ ಇಲ್ಲಿ ಬಂದು ನಾಟ್ಯ ನೋಡ್ಲಿ ಅಂತ ಹೇಳುದು ನೀವು.
ಹೌದು, ಬರುದಿದ್ರೆ ನಮ್ಮ ಮನೇಲಿ ಬಂದು ಕುಣೀರಿ ಅಂತ ಹೇಳೋದು ನಾನು. ನಿಲ್ಲುವುದಲ್ಲ, ನಿಲ್ಲುವುದಲ್ಲ.
ನಿಲ್ಲುವುದಲ್ಲ.
ಬನ್ನಿ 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 ಬನ್ನಿ. ದೇವರೇ, ಮೊದಲು ಗೊತ್ತಾಗಿ ಕೂತ್ಕೊಳ್ಳಿ ಕುಳಿತುಕೊಳ್ಳಿ.
ನೀವು ಬಂದ್ಮೇಲೆ ವರ್ಷದ
ಇಲ್ಲ, ಆದ್ರೆ ನಾನು ಮೊದಲು ಒರೆಸಿದ್ದೆ, ಆದ್ರೆ ಒರೆಸಿದ್ ನಿಮ್ಗೆ ಗೊತ್ತಾಗುದಿಲ್ಲಲ್ಲ.
ಹಾ ಹಾ
ಆಗ ನೀವು ಬಂದ ಮೇಲೆ ಒಂದ್ಸಲ ನಿಮ್ಗೆ ಕಾಣ್ಲಿ ಅಂತ ಒರೆಸೋದು ಅಲ್ಲ.
ಹಾಗೆ ಅದು ಧೂಳುಂಟು ಅಂತಲ್ಲ, ಅದು ಹೋಗುದೂ ಇಲ್ಲ ನೀವೇ ತೋರಿಸಿದ್ರು.
ಈ ಇಲ್ಲ, ಈ ಕೆಲವರೆಲ್ಲ ಹಾಗೆ ಅಂದ್ರೆ ಜನರಿಗೆ ಗೊತ್ತಾಗುದಿಲ್ಲಲ್ಲ, ಹಾಗಾಗಿ ಮತ್ತೊಂದು ಸಾರಿ ಮಾಡೋದು.
ಹಾ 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 ಹಾಗ
ಹಾಗೆ ಕೂತ್ಬಿಡು ಹಾಗೆ. ಆ ಕಾಲೆಲ್ಲ ಇಡ್ಬೇಡಿ, ನಿಮ್ಗೆ ಎಲ್ಲಿ ಏನ್ ಇಡ್ಬೇಕು ಅಂತ ಗೊತ್ತಾಗುತ್ತೆ.
ಇಲ್ಲಿ ಯಾವ ಭಾಗ ಅನುಕೂಲವೋ ಅದನ್ನೇ ಹೇಳಿ.
ಹಾ, ಕೂತ್ಕೊಳ್ಳಿ.
ಸರಿ, ಇದು ಗಟ್ಟಿ ಉಂಟಾ?
ನೋಡಿ, ನೀವು ನೀವು ಪದೇ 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 ಇಲ್ಲಿಗೆ ಬನ್ನಿ, ನಾನೆಲ್ಲ ಕಲ್ಸಿ ಕೊಡ್ತೇನೆ.
ಆಗ್ಲಿ ಆಗ್ಲಿ.
ಗೊತ್ತೇ ಉಂಟಾ? ಎಂತ ಮಾತಾಡುದು ನೀವು, ಎಂತೆಂತವರೆಲ್ಲ ಬಂದು ಕೂತು ಎದ್ದು ಹೋಗಿದ್ದಾರೆ, ಏನೂ ಆಗ್ಲಿಲ್ಲ.
ಹ ಹೌದಾ?
ಹಾ, ಯಾರು?
ಅವ್ರು ಬಂದ್ರು, ಅವ್ರ ಖರ್ಚಲ್ಲಿ ಬರ್ಲಿಲ್ಲ.
ಪಾಪ. ಇದು ಕೂತ್ಕೊಳ್ಳಿ, ನಿಮ್ಗೆ ಕುಡಿಲಿಕ್ಕೆ ಕೊಡಿ.
ಎಂತ ಕೊಟ್ಟರು ಅಡ್ಡಿಲ್ಲ. ಎಂತ
ಎಳೆನೀರೋ ಹಾಲು, ಎಳೆನೀರೋ ಹಾಲು, ಎಳೆನೀರೋ ಹಾಲು, ಎಳೆನೀರೋ ಗಾಲು, ಕುಡಿಯಿರಿ ಹುಲಿ ವೀಳ್ಯವ ಕೊಡಲು. ಎಳೆನೀರೋ ಹಾಲು ಕುಡಿಯಿರಿ ಹುಲಿ ವೀಳ್ಯವ ಕೊಡಲು. ಬಳಲಿದೆ ಬಡತನ ತೊಲಗಿತು ಪುಣ್ಯದಿ ಗೆಲುವಾಯಿತು ಹೊರಗೆ ಬನ್ನಿರಿ ಕಡೆಗೆ.
ನನಗೆ ಗೊತ್ತಿಲ್ಲ, ನೀವೇನು ಹೀಗೆ ಹೇಳಿದಾಗ ಗೊತ್ತಿಲ್ಲ.
ಆದೀತು, ನೀವು ಸಂಕೋಚ ಪಟ್ಕೊಳ್ಬಾರ್ದು.
ನಾ ನಮ್ಮನೇಲೇ ದಾಕ್ಷಿಣ್ಯ ಬಿಟ್ಟು ಹೋದಲ್ಲ.
ಇದು ನಿಮ್ಗೆ ಕುಡಿಲಿಕ್ಕೆ ನಾನು ಏನು ತಗೊಂಡೆ ಆ ಆ ಕುಡಿಲಿಕ್ಕೆ ಏನು ಅಂತ ಹೇಳಿ ಅಲ್ಲ, ಕುಡಿಲಿಕ್ಕೆ ನಿಮ್ಗೆ ಬನ್ನಿ, ಕೂತ್ಕೊಳ್ಳಿ, ತೊಂದರೆ ಇಲ್ಲ, ಕೂತ್ಕೊಳ್ಳಿ.
ನಿಮಗ್ ತೊಂದ್ರೆ ಇಲ್ಲ, ನಂಗೂ ಒಂದ್ಸಲ ತೊಂದರೆ ಆಗ್ತದೆ.
ಹಾಗೆಲ್ಲ ಏನೂ ಆಗುವುದಿಲ್ಲ, ಹೋ ಅಭ್ಯಾಸ ಆಗ್ಬೇಕು. ಬನ್ನಿ ಕೂತ್ಕೊಳ್ಳಿ, ಬೇಡ ನಾನೇ ಇಟ್ಕೊಳ್ತೇನೆ, ಕೂತ್ಕೊಳ್ಳಿ, ಎಂತ ಆಗುದು ಇದು ನೀವು ಕುಡಿಲಿಕ್ಕೆ.
ಕುತ್ತಲಿಗೆ ಅಂತ ಆಗುದಿಲ್ಲಲ್ಲ ಕೊಡ್ಲಿಕ್ಕೆ.
ಯಾರಲ್ಲಿ ಯಾರ ಆ ಗಣಪಣ್ಣ
ಹಾ ಓ ಓ ಅನ್ಕೊಂಡಿಲ್ಲ, ಉದಯನ ಯಾರೋ ಇದ್ದಾರೆ.
ಗಣಪಣ್ಣ ಉದಯ ಉದಯ ಆದ್ರೋಡಿಲ್ಲ, ಪ್ರದೀಪ್ ಆದ್ರೋಡಿಲ್ಲ. ಇದು ಒಂದು ಎರಡು ಹೊಂಡ ತೆಗೀರಿ.
ಎಂತದ್ದು ಎಂತ ಹೇಳ್ ಏನ್ ಹೇಳ್ತಾ ಇದ್ದೀರಿ?
ಏನು
ಎಂತ ಎರಡು ಹೊಟ್ಟೆ ತೆಗೆಯುವುದಾ? ಯಾರಿಗೆ? ಮುಚ್ಚಿದ ಮೇಲೆ ಕಡಿಯುವುದು, ಕಡಿದು ಮುಚ್ಚುದ? ಕಡಿದು
ಇದು? ಎಳ್ಳೀರು ಎಳ್ಳೀರು ಕಡಿಯುವುದು ಕುಡಿ.
ನೀರು ನೀರು ಬೇಡ ಅಂತೇನಿಲ್ಲ,
ಹಾ ಅಲ್ಲ ತೊಂದ್ರೆ ಇಲ್ಲ, ಉಂಟು.
ಉಂಟಾ?
ಹೇಳ ಎರಡು ತೆಗಿಲಿಕ್ಕೆ ಹೇಳ.
ಹೇಳಿ ಹೇಳಿ ನೋಡಿ ತೆಗಿಯ
ಆ ಬೇಡ, ಸ್ವಲ್ಪ ಹಾಲಿದ್ರೆ ತೆಗೆದುಕೊಂಡು ಬಾ. ಹಾಲು ಕುಡಿತೀರಾ? ಹಾಲು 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 ಕುಡಿದು ಅಭ್ಯಾಸ ಉಂಟ ನಿಮ್ಗೆ? ಕೆಲವರೆಲ್ಲ ಹಾಲು ನನಗೆ ಮೆಚ್ಚುವುದಿಲ್ಲ ಅಂತ ಹೇಳೋದು ನಿಮ್ಗೆ ಅಲ್ಲ.
ಎಂತ ಬ್ಯಾಡಿದ್ದೇನಪ್ಪ.
ನೀವೆಲ್ಲ ಕಲಿಯುವುದು ಯಾವಾಗ ಇನ್ನು? ನಿಮ್ಮಂಥವ್ರೆಲ್ಲ ಕಲಿಸ್ಲಿಕ್ಕೆ ನನಗೆ ಮೂರು ವರ್ಷ ಬೇಕಾಗೋದು. ನಾನು ಎಂತೆಂಥವರಿಗೆಲ್ಲ ಬರೀ ಬಂದೊಂದು ಕೆಲವೇ ನಿಮಿಷದಲ್ಲಿ ಕಲಿಸಿದವಳು.
ಹೌದಪ್ಪ, ಆ ಶಕ್ತಿ ನಿಮ್ ಆ ಶಕ್ತಿ ನಿಮ್ಗುಂಟು.
ನಾನೇನೋ ಅನುಭವ ಎಲ್ಲ ವ್ಯರ್ಥಾಗಿ ಹೋಯ್ತು. ಉಂಟು. ಆ ಅಲ್ಲ ಅಲ್ಲ ಅದು ಬೇಡ ಬೇಡ, ನೀವು ಕೂತ್ಕೊಳ್ಳಿ.
ನೀವೇ ಕೂತ್ಕೊಳ್ಳಿ, ತೊಂದ್ರೆ ನೀವೇ ಕೂತ್ಕೊಳ್ಳಿ, ನಿಮ್ಮ ಮನೆಯಲ್ಲ ನೀವೇ ಕೂತ್ಕೊಳ್ಳಿ, ಅಲ್ಲಿ ನೀವೇ ಕೂತ್ಕೊಳ್ಳಿ, ನಿಮ್ಮ ಮನೆಯಲ್ಲ.
ಅಯ್ಯೋ ನೀವು ಕೂತ್ಕೊಳ್ಳಿ, ನೀವು ನೀವು ಕೂತ್ಕೊಳ್ಳಿ. ಇಲ್ಲ ಇಲ್ಲ ಇಲ್ಲ, ನೀವು ಕೂತ್ಕೊಳ್ಬೇಕು, ನೀವು ಕೂತ್ಕೊಳ್ಬೇಕು. ಆ ಮತ್ತೇನಾದ್ರು ತೆಗೆದುಕೊಳ್ತೀರಾ?
ಎಂತ ಎಂತ ಉಂಟು, ಏನು ಏನುಂಟು
ಹಾ ಅಲ್ಲ, ಬಿಸಿ ಬಿಸಿ ಕುಡಿತೀರೋ ಅಥವಾ ಕುಡಿದ ಮೇಲೆ ಬಿಸಿ ಆಗುತ್ತೆ ತಗೊಳ್ತೀರೋ?
ಅಂತದ್ದು ಉಂಟಾ?
ಎಲ್ಲದೂ ಉಂಟು.
ಹೌದಾ?
ಹಾ ಹೌದು, ಮನೆ ಕುಡಿದ್ಮೇಲೆ ಪರ್ ಪರಿಮಳ ಪರಿಮಳ ಬರ್ತದೆ.
ಅದು ಹೌದಾ? ನಮಗ್ ಬರ್ತದ, ಉಳಿದವರಿಗೂ ಬರ್ತದ?
ಉಳಿದವರಿಗೆ ಬರೋದು, ಅವ್ರಿಗೆ ಬರೋದಿಲ್ಲ, ಕುಡಿದವ್ರಿಗೆ ಬರೋದಿಲ್ಲ.
ಏ ನಮ್ಗೆ ಅಂತದ್ ಬೇಡ, ನಮಗ್ ಬರೋದು ಬೇಕು, ಉಳಿದವ್ರಿಗೆ ಗೊತ್ತಾಗಬಾರ್ದು. ಅಂತದ್ದು ಇದ್ರೆ ಹೇಳಿ.
ಅನ್ಕೋದಿಲ್ಲ.
ಛೀ.
ಅದು ನೀವು ಯಾವುದೇ ಕುಡೀರಿ, ಅವ್ನು ಕುಡ್ದವ್ ತಿಳ್ಕೊಳ್ತಾನೆ ಹೊರಗಡೆ ಯಾರಿಗೂ ಪರಿಮಳ ಬರುವುದಿಲ್ಲ ಅಂತ. ಎದುರಿಗಿದ್ದವ್ರು ಮೂಗ್ ಹೀಗ್ ಮಾಡಿದ್ಮೇಲೆ ಗೊತ್ತಾಗುತ್ತೆ.
ಹೌದಾ?
ಅದು ಅದ್ರ ಕೂಡ ಬಿಡುವುದಿಲ್ಲ. ಅಲ್ಲ ಯುವರಾಜರೇ, ನೀವು ನಮ್ಮನೆಗೆಲ್ಲ ಬರ್ತೀರಿ ಅಂತ ನಾ ತಿಳ್ಕೊಂಡಿರ್ಲಿಲ್ಲ, ಆದ್ರೆ ನಮ್ಮನೆ ಬಂದ್ರಲ್ಲ.
ಯಾರೇ
ಆದ್ರೆ ಒಂದು ವಿಷಯ ನಾನು ನಿಮ್ ಬಗ್ಗೆ ಕೇಳಿದ್ದೆ, ನಮ್ಮ ನಾಡಿನ ಯುವರಾಜರು ದಷ್ಟಪುಷ್ಟವಾಗಿದ್ದಾರೆ ಅಂತ, ಮೈ ತುಂಬ ಆಭರಣಗಳನ್ನ ತೊಟ್ಟುಕೊಂಡಿರ್ತಾರೆ ಅಂತ ಕೇಳಿದ್ದೆ. ನಿಮ್ಮ ಮೈ ಮೇಲೆ ಹೆಚ್ಚಿಗೆ ಆಭರಣ ಇಲ್ಲ, ಏನು ಹೊಟ್ಟೆಗಿಲ್ಲದೆ ಮಾರಾಟ ಮಾಡಿ ತಿಂದ್ರ ಹೇಗೆ? ಅಲ್ಲ, ಈ ರೀತಿ ನೀವು ಹೀಗಾಗಿ ಹೋಗಿದ್ದೀರಲ್ಲ, ಯಾವುದಾದ್ರೂ ಬರಬಾರದ ಕಾಯಿಲೆ ಬಂತೆ? ಆ
ಅಯ್ಯೋ ಅಪ್ಪ, ನಿಮಗೆ ಎಂತ ಅರವತ್ತಾದ್ಮೇಲೆ ಅರುಬರು ಎತ್ತರ ಶುರು ಆಯ್ತಾ?
ಯುವರಾಜರೇ, ಅಲ್ಲ ಯುವರಾಜರಿಗೆ ಹೀಗೆ ಆಗ್ಬಾರ್ದಿತ್ತು, ಆಗ್ಬಾರ್ದು.
ಯುವರಾಜ್ರಿಗೆ ಆಗ್ಬಾರ್ದು. ಯಾಕಾಯ್ತು, ಎಂತ ಆಯ್ತು ಯುವರಾಜ್ರಿಗೆ?
ಅಲ್ಲ ಯುವರಾಜರು ಹೇಳಿದ್ರು, ಯುವರಾಜ ನಿಮ್ಮ ನೋಡಿದ್ರೆ ಹಾಗೆ ಅನಿಸ್ತದೆ. ಹಾ, ನಿಮ್ಮನ್ನು ಅಲ್ಲ ನೀವು ಅಲ್ಲ ನೀವೇ ಹೇಳಿದ್ದು ಅದೇ ಯುವರಾಜರು ಅಂದ್ರಲ್ಲ, ನಿಮ್ಮನ್ನು ನೋಡಿದ್ರೆ ಎಲ್ಲ ಹೊಸದಾಗಿ ಕಟ್ಟುವ ಕಟ್ಟಡದ ಮೇಲೆ ನಿಲ್ಲಿಸುವ ಜನರ ಕಣ್ಣ ಕಾಣಿಸ್ತದೆ.
ಯಾರು ಅಲ್ಲ, ಯುವರಾಜರಿಗೆ ಎಂತ ಆಯ್ತಂತೆ? ಎಂತಲೇ ನಾ ಯುವರಾಜರಿಗೆ ಎಂತ ಆಯ್ತು ಅಂತ? ಹೌದಪ್ಪ, ಆದ್ರೂ ಇಬ್ಬಿಬ್ರು ಇರುದು ಬೇಡ ಅಂತ.
ಹಾ, ಹಾಗಾಗಿ ನಿಮ್ಗೆ ಏನಾಯ್ತು ಯುವರಾಜರೇ? ಯಾಕೆ ಹಾಗೆ ಮಾಡಿದ್ರಿ? ಯಾಕಾಗಿ ಹೋಯ್ತು?
ಎಂತ
ನಿಮ್ಮ ಸಖಿಯರು ಹೊಟ್ಟೆಗೆ ಹಾಕೋದಿಲ್ವೇ?
ಎಂತ ಮಾತಾಡ್ತಾ ಇದ್ದೀರಮ್ಮ ನೀವು?
ಹಾ, ನೀವು
ಯಾರು ಯುವರಾಜರು? ಯಾರು? ನಾ ಯುವರಾಜ ಅಲ್ಲ ಅಲ್ಲ ನಾ ಯುವರಾಜ ಅಲ್ಲ, ಅವ್ನ ಜೊತೆಗಿರುವವ.
ಮತ್ತೆ ಮೂರು ಕಾಸು ನಾನು ಇಷ್ಟೊತ್ತು ನಿನಗ ಕುಣಿದು ಹಾರಿ ಎಲ್ಲ ಮಾಡ್ತಲ್ಲ, ಯುವರಾಜರು ಸತ್ತು ಹೋಗ್ಲಿಕ್ಕೆ ಇಲ್ಲ
ಬನ್ನಿ, ಆಸನ ಕೂತ್ಕೊಳ್ಳಿ. ಆಸನ
ಬೆಳಿಗ್ಗೆ ಒರೆಸಿದ್ರು ಮತ್ತು ಒರೆಸಿ ಒರೆಸಿ ಕೂರಿಸಿದೆ. ಮತ್ತೆ ಕುತ್ಕೊಳ್ತೀಯಾ? ಅಲ್ಲಿ ಅಲ್ಲಿ ಕುತ್ಕೊ,
ನಾನು ನೋಡಿದ್ಮೇಲೆ ಅಷ್ಟೊತ್ತು ನಿಮ್ದು ಅದೆಲ್ಲವ.
ಅಲ್ಲೇ ಕೂತ್ಕೊಳ, ಅಲ್ಲಿ ಅಲ್ಲಿ ಕೂತ್ಕೊಳ.
ಎಲ್ಲಿ ಎಲ್ಲಿ ನಾ ಎಂತ ಮಾತಾಡ್ತೇನೆ ಅಂತ
ಏ ಮತ್ತೆ
ನಾ ಇಲ್ಲಿ ಕೂತ್ಕೊಳ್ಳುದಾ?
ಮಹಾರಾಜರ ಹಿಂತಿರುಗುವವನಿಗೆಲ್ಲ ಜಾ ಇಲ್ಲಿ ಮ್ಯಾಲ್ ಜಾಗುವ. ಆ
ಏನು ಬರೇ ಯುವರಾಜನ ಹಿಂತಿರುಗೋ ಮಾತ್ರ ಅಲ್ಲ, ಯುವರಾಜನ ಆತ್ಮೀಯ ನಾನು.
ಆ
ನಾನು ಹೇಳಿದಾಗ ಯುವರಾಜನ್ ಗೊತ್ತುಂಟ ನಿಮಗೆ? ನಾನು ಇಂಥದ್ದು ಹೋಗು ಅಂದ್ರೆ ಹೋಗ್ತಾರೆ, ಇಷ್ಟು ಕೊಡು ಅಂದ್ರೆ ಕೊಡ್ತಾರೆ, ಕೊಡುದು ಬೇಡ ಅಂದ್ರೆ ಕೊಡುದಿಲ್ಲ. ಇಂಥವ್ರು ಹೀಗೆ ಅಂತ ಹೇಳಿದ್ರೆ ಸಾಕು, ಹೂ ಅಂತ ನಂಬ್ತಾರೆ, ಗೊತ್ತುಂಟ?
ಅಷ್ಟೆಲ್ಲ ಕೈ ಉಂಟ ನಿಮ್ಗೆ?
ಅದರರ್ಥ ಅವರಿಗೇನು ಗೊತ್ತಿಲ್ಲ ಅಂತಲ್ಲ. ಹಾ, ಎಲ್ಲ ಉಂಟು ಒಟ್ಟು ಅಂತ.
ನಿನ್ ಮಾತಿ ಬೆಲೆ ಉಂಟು ಏನ? ಹಾಗಿದ್ದೆ ನೀನು ಇರ್ಲಿ ಬಾ, ಮಾತಾಡುವ.
ಮತ್ತೆ ತಡ್ರಿ, ನಾ ಕೂತ್ ಕೂತ್ಕೊಳ್ತೆ.
ಬಾಡ ಬಾರ, ಇಲ್ಲ ನಿಂತ್ಕೊಂಡು ಮಾತಾಡುವ ಬಾರ,
ಎಷ್ಟೊತ್ತು ನಿಂತ್ಕೊಳ್ಳೋದು? ನಾನು ಯಾರು ಗೊತ್ತಾಯ್ತಲ್ಲ, ಯುವರಾಜನ್ ನಾ ಹೇಳ್ದಾಗ. ಹಾ
ಇಲ್ಲಿ ತೊಂದರೆ ಇಲ್ಲ ಬಾರ, ಮಾತಾಡುವ ಕೊನೆ ಕುತ್ಕೊಳಿಸ್ತೇನೆ. ಹಾ ಅಲ್ಲ, ಮತ್ತೊಂದು ವಿಚಾರ, ನೀನು ಮಹಾರಾಜರಿಗಷ್ಟೆಲ್ಲ ಹತ್ರ ಅಂತ ಆದ್ರೆ ಬಹಳ ಒಳ್ಳೇದಾಯ್ತು, ಅನುಕೂಲ ಆಯ್ತು.
ಹೌದು.
ನೀನು ಮತ್ತು ಒಳ್ಳೆ ಕ್ಷೇತ್ರಕ್ಕೆ ಬಂದೆ. ಇದು ಪರಮ ಪುಣ್ಯವಾದಂತಹ ತೀರ್ಥಕ್ಷೇತ್ರ ಇದ್ದಾಗ.
ಹೌದಾ? ಸುಳ್ಳಲ್ಲ, ಇದು ಯಾರು?
ಹೌದು,
ನೀವು ನೀವು ವಾಸಂತಿ ಅಂದ್ರಿ, ಇದು ಯಾವ ಕ್ಷೇತ್ರ?
ವಾಸಂತಿ ಇದು ಲೋಕ ಪ್ರಸಿದ್ಧ, ಜಗತ್ ಪ್ರಸಿದ್ಧವಾದಂತಹ ವೇಶ್ಯೆಯ ಮನೆ,
ಶೇ ಜನ್ಮ ಪಾವನ ಆಯ್ತು ತಾಯಜ್ಜೆ. ಇದು
ವೇಶ್ಯೆಯ ಮನೆ.
ಅಂದ್ರೆ ನೀನು ಹೋಗಿ ನಿನ್ನ ಇದು ವೇಷಮನೆ ಇದು ಯಾರಿಗೆ
ನೀನು ಈಗ ಸರಿಯಾದ ಸ್ಥಳಕ್ಕೆ ಬಂದಿದ್ದೀಯ. ಪುಣ್ಯಕ್ಷೇತ್ರವೋ ಇದು, ಇದು ಪರಮ ಪವಿತ್ರವಾದಂಥ ಪುಣ್ಯ ತೀರ್ಥಕ್ಷೇತ್ರ ಇದ್ದ ಹಾಗೆ. ಇಲ್ಲಿ ಎಂತೆಂಥವರೆಲ್ಲ ಬಂದು ಮಿಂದು ಹೋಗಿದ್ದಾರೆ. ನೀನು ಬೇಕಿದ್ರೆ ಮೀರ್ಬೋದು, ಬಾ ಬಾರ.
ಬೇಡ. ನಾ ಒಂದು ವಾರ ಸ್ನಾನ ಮಾಡದೆ ಇರ್ತೆ, ಇಂಥ ಕ್ಷೇತ್ರದಲ್ಲಿ ಬೀಯುವುದಿಲ್ಲ. ನಂಗೆ ಹಾಗೆ ಹೊರಗಡೆ ತಿರುಗೋ ಅಭ್ಯಾಸ ಉಂಟು.
ಹೌದಾ?
ಹಾ ಹೌದಾ?
ಇಲ್ಲಿ ಮತ್ತೆ ಯಾಕೆ ಬಂದೆ?
ಬಂದದ್ದು ಯುವರಾಜರ ಆಣತಿಯನ್ನು ಏನು
ನನಗೆ ಒಂದು ಆಶ್ಚರ್ಯ, ನಮ್ಮನೆ ಬರುವವರೆಲ್ಲ ಹೆಚ್ಚಾಗಿ ಮುಸುಕಾಕಿ ಬರ್ತಾರೆ.
ಹಾ
ನನಗೆ ನಿನ್ ಧೈರ್ಯ ಕಂಡು ಸಂತೋಷ ಆಯ್ತು. ಮುಸುಕೇನು ಹಾಕದೆ ಬಂದಿಯಲ್ಲ, ಏನ್ ಚಂದವ ನೀನು.
ಇದು ದೈ ಅಯ್ಯೋ ನೀವೀಗ ಹೊಗಳು ಹೊಗಳೇ ಬಹಳ ಜನ ತೆಗಿತೀರಿ ನೀವು. ಮುಸುಕು ಹಾಕೊಳ್ಳಿಕ್ಕೆ ನನಗೆ ಇದು ಕ್ಷೇತ್ರ ಯಾವುದು ಅಂತ ಗೊತ್ತಾಗದೆ ಬಂದದ್ದು ನಾನು.
ಹೌದಾ?
ಬರ್ಲಿಕ್ಕೂ ಕಾರಣ ಉಂಟು.
ಪುಣ್ಯಕ್ಷೇತ್ರ.
ಹೌದು, ಇದು ಇಲ್ಲಿ ಒಬ್ಳು ಇದ್ದಾಳಲ್ಲ, ಒಬ್ಳು
ನಾನೇ ನಾನೇ
ನೀವು ನಿಮ್ ಸುದ್ದಿ ಯಾರು ಕೇಳಿದ್ದೆ? ನಿಮ್ ಲೆಕ್ಕ ಬಂದವರೆಲ್ಲ ನಿಮ್ಮ ಮಾತಾಡ್ಲಿಕ್ಕೆ ಬರ್ತಾರೆ ಅಂತಲ?
ಮತ್ತೆ ನಾನು ನೋಡ್ಲಿಕ್ಕೆ ಬರೋದು, ನನ್ನ ಮಾತಾಡ್ಲಿಕ್ಕೆ ಬರೋದು.
ನಾನು ಬರುವ ಮೊದಲು ಸ್ವಲ್ಪ ಒಬ್ಳು ನಿಮ್ಮ ಮನೆಗೆ ಬಂದು ಒಳಗೆ ಹೋದ್ಲಲ್ಲ,
ಓ ಅವಳು
ಹಾ, ಅವಳ ಹತ್ರ ನಮ್ಮ ಯುವರಾಜರು
ಅವರು ಹೌದೇನ?
ಹೌದು. ಬೇಡ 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 ಬೇಡ.
ಕೂತ್ಕೊಳ್ಳ, ಇಲ್ಲಿ ಕೂತ್ಕೋ, ತೊಂದ್ರೆ ಇಲ್ಲ, ಕೂತ್ಕೋ. ಆ ತೊಂದ್ರೆ ಇಲ್ಲ.
ಇಲ್ಲ.
ನೀನು ಯುವರಾಜರು ಇಬ್ರು ಒಟ್ಟಿಗೆ ಇರುವವರ?
ಹೌದೌದು,
ಇಬ್ರು ಒಟ್ಟಿಗೆ ತಿರುಗಾಟ ಮಾಡುವವರ?
ಒಟ್ಟಿಗೆ ತಿರುಗಾಟ.
ಹಾಗೆ ಆಗ್ಲಿ, ನೀವು ಆಯ್ಕೆ ಮಾಡಿದ್ದು ಯೋಗ್ಯ ಆಯ್ತು.
ಆ
ನಾವು ಹಾಗೆ ಅವು ಇಬ್ಬರಿದ್ದೇವೆ. ನಿಮ್ ಯುವರಾಜರು ಅವಳನ್ನು ಬಯಸಿದ್ದಾರಾ?
ಹೌದೌದು.
ಆಯ್ತು, ತೊಂದ್ರೆ ಇಲ್ಲ ಬಿಡು. ಯುವರಾಜರಿಗೆ ಅವಳನ್ನು ವ್ಯವಸ್ಥೆ ಮಾಡಿದ ಆಯ್ತು, ನನಗೆ ನಿನಗೆ ಒಂದು
ಅಪ್ಪ ಮುದುಕಿ ಯಾರಿಗೆ ಬೇಕು ನೀವು?
ಕೇಂದ್ರ ಮುಸುಕು ಬಾರಿಸಿಬಿಡಿ.
ಈಗ ಧೈರ್ಯದಲ್ಲಿ ಹೇಳ್ತೇನೆ, ಮುದುಕಿ ಅಲ್ಲದೆ ಮತ್ತೆಂತ ಹೋಗುದಲ್ಲ.
ಎಂತದ? ಆ
ದಯವಿಟ್ಟು ತಪ್ಪು ತಿಳ್ಕೊಳ್ಬೇಡಿ, ಸಿಟ್ಟು ಮಾಡ್ಕೊಳ್ಬೇಡಿ.
ಹಾ
ಯುವರಾಜ ಬಯಸಿದ್ದು ಅಂದ್ರೆ ಅವಳಲ್ಲಿ ಮಾತಾಡ್ಲಿಕ್ಕೆ ಒಂದು ಸಮಯನ್ನ ಕೇಳ್ಕೊಂಡು ಬಾ ಅಂತ ಹೇಳಿದ್ದೆ.
ಆ ಅವಳಲ್ಲಿ ಬಲ್ಸಾಕಿ ಎಷ್ಟು ತಂದಿದ್ದು?
ಅವಳಲ್ಲಿ ಮನ್ಸಾಗಿ ಮಾತಾಡ್ಲಿಕ್ಕೆ
ಎಷ್ಟು ತಕೊಂಡ್ ಬಂದ್ಯಾ?
ಮಾತಾಡ್ಲಿಕ್ಕೂ
ಅಯ್ಯೋ, ನಮ್ಮದಿಲ್ಲಿ ಲೆಕ್ಕಾಚಾರ ಇಲ್ಲ, ವ್ಯವಹಾರವೇ ಇಲ್ಲ.
ಹ ಅಂದ್ರೆ
ಅಂದ್ರೆ ಇಲ್ಲಿಗೆ ಬರ್ಲಿಕ್ಕೆ ಇಷ್ಟು, ಮಾತಾಡ್ಲಿಕ್ಕೆ ಇಷ್ಟು, ಒಳಗೆ ಹೋಗ್ಲಿಕ್ಕೆ ಇಷ್ಟು, ಒಪ್ಪನೆ ಹೊರಗೆ ಬರ್ಲಿಕ್ಕೆ ಇಷ್ಟು, ಅದೆಲ್ಲ ಬೇರೆ ಬೇರೆ ಉಂಟು.
ಹ ಇದು ಇದು ಶನಿವಾರ ಸ್ವಲ್ಪ ಹೆಚ್ಚೇನು? ಯಾರು ಎಂಥದೂ ಇಲ್ಲ ನನ್ನ ಹತ್ರ, ಏನೇನೂ ಇಲ್ಲ, ಏನೂ ಇಲ್ಲ.
ಏನೂ ಇಲ್ಲ. ನಿಮ್ಗೆಲ್ಲ ಯಾಕ, ನಿಮ್ಗೆಲ್ಲ ಯಾಕತ್ತಮ್ಮ, ನಿಮ್ಗೆ ಈ ಮನೆ ಯಾಕ? ಆ ಸೂಳೆಯವ್ರ ಮನೆಗೆಲ್ಲ ಬರುವಾಗ ಏನೂ ಇಲ್ಲದೆ ಬಂದ ಮಾನ ಮರ್ಯಾದೆ ಉಂಟ ನಿಮ್ಗೆ? ಆ ಏನಾದ್ರು ಹಿಡ್ಕೊಳ್ಬೋದು ನೋಡು.
ಬರುವಾಗ ಏನಾದ್ರು ಹಿಡ್ಕೊಂಡು ಬರ್ಬೇಕು, ಹೋದ ಹೋಗುವಾಗ ಮತ್ತೆ ಎಂತ ಇರುವುದಿಲ್ಲ.
ಗುರು ಗುರು ಗುರುಗಳ ಮನೆಗೆ ಹೋಗುವಾಗ, ರೋಗಿಗಳನ್ನು ಕಾಣುವುದಕ್ಕೆ ಹೋಗುವಾಗ, ದೇವಸ್ಥಾನಕ್ಕೆ ಹೋಗುವಾಗ ಏನಾದ್ರೂ ಹಿಡ್ಕೊಂಡು ಬರ್ಬೇಕು.
ತಾಯಿ,
ಈ ಇಂಥ ಪುಣ್ಯಕ್ಷೇತ್ರಕ್ಕೆ ಬರುವಾಗ ಬರಿಗಾಲ್ ಬಂದಿಲ್ಲ, ಮಾನ ಮರ್ಯಾದೆ ಉಂಟು ನಿಮ್ಗೆ?
ನೀವು ಹಿರಿಯವರು, ವಯಸ್ಸಾದವರು, ನಿಮ್ಮ ಮಾತನ್ನೇ ಕೇಳಿ ಸಾವಿರಾರು ಜನ ಮತ್ತೆ ಆಡುವವರು.
ಆ
ಅಂತದ್ರಲ್ಲಿ ಈ ಹೋಲಿಕೆ ತೆಗೆದು ಆ ಹೋಲಿಕೆ ಮಾಡ್ತಾ ಇದ್ರಲ್ಲ, ದಯವಿಟ್ಟು ಹಾಗೆಲ್ಲ ಮಾಡಬೇಡಿ ತಾಯಿ.
ಯಾರು ನಾವೇನು ಇಲ್ಲಿಯವರು ಮಾಡ್ಕೊಂಡ್ಯಾ?
ಮತ್ತೆ
ಮೇಲೆ ನಮ್ ದೇವಲೋಕದವರು ನಾವೆಲ್ಲ, ನಮ್ ಕುಟುಂಬ ಎಲ್ಲ ಅಲ್ಲುಂಟು.
ಡಾಕ್ಟರ್ ನೀವು ಒಬ್ಬರೇ ಇಲ್ಲಿ ಬಂದ್ರೆ?
ನಾವು ನಮ್ಮ ಪರಂಪರೆ ಒಂದು ಕವಲು ಇಲ್ಲಿ ಬಂತು,
ಒಂದು ಕುಡಿ ಈ ಕಡೆ ಬಂತು, ಈ ಕಡೆ ಉಳಿದವರು ಅಲ್ಲಿ
ಒಂದು ಕವಲು ಈ ಕಡೆ ಬಂತು. ಹೌದಾ? ಹಾ, ರಂಬೆ, ಊರ್ವಶಿ, ತಿಲೋತ್ತಮೆ ಎಲ್ಲ ನಮ್ಮ ಕುಟುಂಬದವರೇ.
ಸಾಕಿದು ಹೋದ ಅವರೆಲ್ಲ ಹೌದಾ?
ನಾವು ಸತ್ರ ಸುತ್ತ ಬಳಸ್ತಾರೆ ಇವತ್ತಿಗೂ. ಹಾ, ನಾವು ದೇವ ಯಾರು ನಾವು ಆಗ ನಾವು ಹೋಗ್ತೇವಲ್ಲ, ನಾವು ಅಲ್ಲಿಗೆ ಹೋಗ್ತೇವೆ.
ಓ, ಅವರು ಅವ್ರು ಸಾಯುವುದೇ ಇಲ್ಲ, ನೀವು ಸುತ್ತಿಲ್ಲ. ಅಲ್ಲಿಗೆಯಾ?
ಹ್ಮ್
ನೀವು ಇಲ್ಲೇ ಸಿಕ್ಕಿದ್ದು ಒಳ್ಳೇದಾಯ್ತು ನೋಡಿ.
ಮತ್ತೆ
ನೀವು ಅಲ್ಲಿ ಹೋಗ್ಬಿಟ್ಟಿದ್ರೆ ನಾವು ಹುಡ್ಕೊಂಡು ಬರ್ಬೇಕಿತ್ತಲ್ಲ ಅಲ್ಲಿ.
ಹೌದೌದು, ಆತ್ಮಹತ್ಯೆ ಮಾಡ್ಕೊಂಡು ಬರ್ಲೇಬೇಕಿತ್ತು.
ನೀವತ್ತು ಎಲ್ಲರೂ ಅಪರೂಪಕ್ಕಲ್ಲಿ ಹೋಗ್ತಾ ಇರ್ತಾರೆ ಮತ್ತೆ ನೆಂಟರ ಏನಾದ್ರು ಕಾರ್ಯಕ್ರಮ ಹೌದಾ?
ಇಲ್ಲ, ಕೊನೆಗೆ ಒಂದ್ಸಾರಿ ಹೋಗೋದು ಅಂತ ಆಲೋಚನೆ ಮಾಡ್ತೀವಿ.
ಹೋಗೋ ದಿವಸ ನಂಗೂ ಹೇಳಿ.
ಹಾ, ಕರ್ಕೊಂಡು ಹೋಗ್ತೀವಿ.
ಆಗಲ್ಲ. ನೋಡಿ, ನಮ್ಮ ಯುವರಾಜರಿಗೆ ಮಾತ್ರ ನೀವು ಹಣ ಕೊಡ್ಲೇಬೇಕಾ?
ಆ ಹಣ ಕೊಡ್ಲೇಬೇಕು.
ಎಷ್ಟು ಇಷ್ಟು ಇಷ್ಟು ಏನು ಅಂತ ಉಂಟಾ?
ಎಷ್ಟು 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 ಕೊಡ್ಬೋದ?
ನೀವು ನೋಡಿ, ನೀವೆಷ್ಟು ಏನು.
ಅಲ್ಲ, ಎಷ್ಟು ಕೊಡ್ಬೋದು ಲೆಕ್ಕ ಹೇಳ.
ಹ ಹೌದು, ನೋಡಿ ಯುವರಾಜರು.
ದೊಡ್ಡ ಜನ ಅವಳು ಏನು ಸಾಮಾನ್ಯದವಳಲ್ಲ, ಅವ್ರು ಚಂದ ಇದ್ದಾಳೆ.
ಹಾ ಹೌದಪ್ಪ, ಹೌದು ಹೌದು ಹೌದು.
ಹಾ, ಎಷ್ಟು ಎಷ್ಟು ಹೇಳು? ಒಂದು ಹತ್ತು ಸಾವಿರ ಹತ್ತು ಸಾವಿರ ಇಲ್ಲ, ಒಂದು ಹತ್ತು ಸಾವಿರ ಇಲ್ಲ.
ಏ ಯಾಕೆ ವಯಸ್ಸಾಯ್ತು ನಿನಗೆ ಮುದುಕಿ?
ಹಾ ಹಾ
ಹತ್ತು ಸಾವಿರ ಯಾರ ಹತ್ರ? ನಮ್ಮ ಯುವರಾಜರ ಹತ್ರ.
ಹ್ಮ್
ಅದಕ್ಕೆ ಹೇಳು, ನಿಮ್ಗೆ ವ್ಯವಹಾರ ಗೊತ್ತಿಲ್ಲ ಅಂತ. ಯಾರ ಹತ್ರ ಹೇಗೆ ವ್ಯವಹಾರ ಮಾಡ್ಬೇಕು ಅಂತ ಗೊತ್ತಿಲ್ಲ.
ಅದಕ್ಕಿಂತ ಕಡಿಮೆ ಎಲ್ಲ ಆದ್ರೆ ಆಗುದಿಲ್ಲ, ಅದಕ್ಕಿಂತ ಕಡಿಮೆ ಎಲ್ಲ ಆದ್ರೆ ಆಗುದಿಲ್ಲ.
ಇದು ಒಳ್ಳೆ ಯಾರೋ ಒಬ್ರು ಸೀರೆ ವ್ಯಾಪಾರಕ್ಕೆ ಹೋದಾಗ ಇತ್ತು ಪಾಪ, ಕಿವಿ ಕೇಳದೆ ಇದ್ದವ್ರು.
ಹಾ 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 ಹಾ
ಹಾ, ಅವ ಏನಿಲ್ಲ, ನೀವು ಐದ್ನೂರ ಕೊಡ್ತಾರೆ ಕೇಳುದು, ಅವ ಆಗ್ಲೇ ನಾನ್ನೂರ ಕೊಡ್ತಾ ಹೇಳ್ತಾ ಇದ್ದ, ಆದ್ರೂ ಅದಾಗುದಿಲ್ಲ. ಇಷ್ಟಕ್ಕಾದ್ರೂ ಮಾತ್ರ ಕಿವಿ ಕೇಳ್ತಾ ಇದ್ದಿಲ್ಲ. ಇದು ಅವಸ್ಥೆ ಅದೇ ಆಯ್ತು ನಿಮ್ಗೆ. ಎಂತ ಇವ್ರಂದ್ರೆಲ್ಲ ಹತ್ತು ಸಾವಿರ ಹತ್ತು ಸಾವಿರ ಅವ್ರ ಮನೆ ಕಸ ಗುಡ್ಸೋರಿಗೆ ಕೊಡ್ತಾರೆ ಅವರು. ಹಾ, ಮತ್ ನೀವು ನಾಳೆ ಅದೇ ಕೆಲಸಕ್ಕೆ ಬರ್ತೀರಿ.
ನಾನು ಬಂದ್ರು ಮುಂದೆ
ಹಾ, ಗೊತ್ತಾಯ್ತು ನನಗೆ. ಅಲ್ಲಿದ್ದವ್ರ ಪಾಪ ಕಡೆ ಇಲ್ಲಿ ಬಂದ್ರೆ ಅವ್ರ ಹತ್ರ ಈ ಉದ್ಯೋಗ ಆಗುದಿಲ್ಲ, ನೀವು ಬಂದು ಆ ಉದ್ಯೋಗ ಮಾಡ್ಬಿಡ್ತೀರಿ.
ಅಲ್ಲ, ಯಾಕೆ ಹೇಳು, ನನಗೆ ಈ ಮನೆ ಗುಡಿಸುವುದು ಅಂದ್ರೆ ಭಾರಿ ಅಭ್ಯಾಸ ಉಂಟು.
ಹೌದು, ಎಷ್ಟೋ ಮನೆ ಗುಡ್ಸ್ ತೆಗೆದಿದ್ದೀರಿ ಅಂತ ಗೊತ್ತಾಯ್ತು.
ನಾವು ಕೆಲವು ಮನೆ ಗುಡಿಸಿದ್ದೇವೆ.
ಹೌದೌದ.
ಹಾಗೆ ಹೇಳು.
ಅವ್ರಿಗೆ ಮನಸ್ಸಾದ್ರೂ ಎಷ್ಟೋ ಕೊಟ್ಟ.
ಹೌದಾ?
ಹೌದೌದು, ದೊಡ್ಡವರು.
ದೊಡ್ಡವರು ಕೆಲವು ಸಾರಿ ಏನು ಕೊಡದೇ ಇದ್ರು ಇದ್ದಾರೆ.
ನಂದಿನ ಮನಸ್ಸಿನ ಮೇಲೆ.
ದೊಡ್ಡವರ ವ್ಯವಹಾರ ಹೇಳಿಕ್ ಬರುವುದಿಲ್ಲ.
ಹೌದೌದು ಅಂತ ಕೇಳಬಾರ್ದು.
ಕೊನೆ ನಾವೇನು ಕೇಳದೆ ಒಂದು ಕೆಲಸ ಮಾಡು.
ಮತ್ತೊಂದು ದಿವಸ ಮನಸ್ಸಾದಾಗ ಈ ಹಿಂದ್ ನಿನ್ನೆನು ಸೇರಿಸ್ಕೊಡ್ತಾರೆ ಅವರು.
ಹ, ನಾಳೆ ನೀ ಬರುವಾಗ ಒಂದು ಕೆಲಸ ಮಾಡು, ಅವ್ರ ಹತ್ರ
ಹಾ, ಅವರಿಗೆಲ್ಲರೂ ಐವತ್ತು ಕೊಡ್ಬೇಕು ಅಂತ ಮನ್ಸಿದ್ರೆ ನೀವು ಹದಿನೈದು ಸಾವಿರ ಅಂದ್ರೆ ನಲ್ವತ್ತು ಕಳ್ಕೊಳ್ತಲ್ಲ, ಬೇಕಾದ್ರೆ ಇಪ್ಪತ್ತು ನಂಗೆ ಕೊಡಿ, ತೊಂದ್ರೆ ಇಲ್ಲ, ನಿಮಗೆ ಮೂವತ್ತು ಉಳಿಲಿ.
ಹಾಗೆ ಕಳ್ಕೊಂಡ ಹಾಗೆ. ಹಾ ಹಾ ಅಡ್ಡಿಲ್ಲ.
ಮತ್ತೆ
ಹಾ, ನೀ ಒಂದು ಕೆಲಸ ಮಾಡು, ಆ ಮತ್ತೆ ಇಪ್ಪತ್ತು ನೀ ತಕೊಂಡು ಹೋಗೋದಿಲ್ಲ. ಯಾಕೆ ಹೇಳು?
ಇಲ್ಲೇ ಖರ್ಚು ಮಾಡಿ ಹೋಗ್ಬೇಕು.
ನನಗೆ ಕೊಟ್ಟು ಹೋಗು. ಯಾಕೆ ನಾನಿದ್ದೇನಲ್ಲ, ನಾನು ನಿನ್ನ ಪಾಲಿಗೆ ನಾನಿದ್ದೇನೆ, ನಿನ್ನ ಅನಾಥರನ್ನ ಕಳಿಸೋದಿಲ್ಲ.
ನಿಮ್ ಬೆಲೆಗೆ ಇಪ್ಪತ್ತು ಸಾವಿರ, ಯಾ ಎರಡ್ ಸಾವಿರಕ್ಕೂ ಕೇಳ್ತಾರೆ ಇಲ್ಲ ನಿಮ್ಮ ಮನೆಗೆ.
ಇದು ಸುಮ್ರೀಗ. ಹಾ, ಮಹಾರಾಜರು ಹೊರಡುವಾಗ ಒಂದು ಕೆಲಸ ಮಾಡು. ಆ ಮಹಾರಾಜರು ಅವ್ರ ಮನೆಗೆ ಬರಿಗೈಲೆಲ್ಲ ಹೋಗ್ಬಾರ್ದು, ಒಂದ್ ಐವತ್ತು ಹಿಡ್ಕೊಳ್ಳಿ ಅಂತ ಹೇಳು, ಆಯ್ತಾ?
ಅಷ್ಟಲ್ವಾ ಹೇಳ್ತೇನೆ.
ಹಾ, ಒಂದ್ ಹತ್ತು ಬೇಕಾದ್ರೆ ನಿನಗೆ ಕೊಡ್ತೇನೆ.
ಅದಿಲ್ಲ ಅವಕಾಶ ಯಾವಾಗ?
ಹಾ, ಯಾವಾಗ? ನಾಳೆ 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 ನಾಳೆ.
ನಾಳೆ ಅಲ್ಲ, ನಾಳೆ ಅಲ್ಲ, ಆಯ್ತು ಆಯ್ತು.